ಮೀನನ್ನು ಸಾರಲ್ಲಿ ಕುದಿಸಿ ಬೇಯಿಸುವುದು, ತವದಲ್ಲಿ ಕಾಯಿಸುವುದು, ಅದರ ಬದಲು ಈ ರೀತಿ ಹಬೆ ಪಾತ್ರೆಯಲ್ಲಿ ಹಬೆಯಲ್ಲಿ ಮೀನನ್ನು ಬೇಯಿಸಿ ನೋಡಿ. ಅದು ಕೂಡ ಬಾಳೆ ಎಲೆಯಲ್ಲಿ ಎಂಥ ಪರಿಮಳ, ಎಂಥ ಟೇಸ್ಟ್ ಅಂದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಟೇಸ್ಟ್ ಅಂತೂ ಕಳೆದೋಗ್ತೀರ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತದೆ. ಮೀನು ತರಲಿಕ್ಕೆ ಅಂತ ಮೀನು ಮಾರ್ಕೆಟಿಗೆ ಹೋಗಿದ್ದೆವು. ಬೇರೆ ಬೇರೆ ವೆರೈಟಿ ವೆರೈಟಿ ಮೀನಿತ್ತು. ನಾವು ಕೆಲವು ಮೀನು ತಗೊಂಡಿದ್ದೇವೆ, ತೇಡೆ ಎಲ್ಲ. ಆದರೂ ಈ ಬಂಗುಡೆ ಮೀನು ನೋಡುವಾಗ ಬಂಗುಡೆ ಮೀನು ತಂದೇನಾದರೂ ಸ್ಪೆಷಲ್ ಮಾಡುವ ಅಂತ ಅಂದೇ ಅನಿಸ್ತದೆ ನನಗೆ. ಹಾಗೆ ಈ ಬಂಗುಡೆ ಮೀನುಂಟಲ್ಲ, ತಗೊಳ್ಳದಿದ್ದರೆ ಸಮಾಧಾನನೇ ಇಲ್ಲ.
ಸಮಾಧಾನನೇ ಇಲ್ಲ.
ಹಾಗೆ ಫ್ರೆಶ್ ಫ್ರೆಶ್ ಬಂಗುಡೆ ಇತ್ತು, ಹಾಗೆಯೇ ದೊಡ್ಡ ದೊಡ್ಡ ಬಂಗುಡೆ ಇತ್ತು. ಹಾಗೆ ದೊಡ್ಡ ದೊಡ್ಡ ಬಂಗುಡೆ ನೋಡಿ ತಗೊಳ್ಳದಿರಲಿಕ್ಕೆ ಮನಸ್ಸು ಬರಲಿಲ್ಲ. ಹಾಗೆ ಬಂಗುಡೆ ಮೀನು ಕೂಡ ತಂದಿದ್ದೇವೆ. ಇವತ್ತು ಬಂಗುಡೆಯಲ್ಲಿ ಒಂದು ಸ್ಪೆಷಲ್ ಮಾಡುವ ಅಂತ ಇದ್ದೇನೆ. ಇದಕ್ಕೆ ನಾನು ಇವತ್ತು ಮಾಡುವ ರೆಸಿಪಿಗೆ ಬಂಗುಡೆ ಮೀನೇ ಒಳ್ಳೆಯದು ನನ್ನ ಪ್ರಕಾರ. ಬಂಗುಡೆ ಮೀನೇ ತುಂಬ ಟೇಸ್ಟಿಯಾಗಿ ಬರುವುದು, ಅಥವಾ ಅದು ಪಾಂಪ್ಲೆಟ್ ಮಾಡ್ಬೋದು. ಅದಕ್ಕೆ ನಾನಿಲ್ಲಿ ಎರಡು ದೊಡ್ಡ ಬಂಗುಡೆ ಮೀನು ತಗೊಂಡಿದ್ದೇನೆ. ಆದಷ್ಟು ದೊಡ್ಡ ದೊಡ್ಡ ಬಂಗುಡೆ ಸಿಕ್ಕಿದ್ರೆ ಒಳ್ಳೆಯದು, ಸಣ್ಣದಲ್ಲ. ಆನಂತರ ಅದರ ಬೆನ್ನ ಹಿಂದೆ ಉಂಟಲ್ಲ, ಬೆನ್ನ ಹಿಂದೆ ಈ ರೀತಿ ಭಾಗ ಮಾಡಬೇಕು. ಚಾಕು ಎಷ್ಟು ಒಳಗೆ ಹೋಗ್ತದೆ ನೋಡಿ, ಅಷ್ಟು ಕಟ್ ಮಾಡಿದರೆ ಆಯಿತು. ಕಂಪ್ಲೀಟ್ ಓಪನ್ ಆಗಬೇಕು ಅಂತಿಲ್ಲ, ಫುಲ್ ಬಿಡಿಸುವಷ್ಟು ಈ ರೀತಿ ಓಪನ್ ಆಗಬೇಕು, ಚಾಕು ಹೋಗುವಷ್ಟು ಓಪನ್ ಮಾಡಿದರೆ ಆಯಿತು. ಆನಂತರ ಬೇಕಾದರೆ ಅದೇ ಸೈಡಿಗೆ ಕಟ್ಸ್ ಹಾಕ್ಬೋದು, ಅಥವಾ ಇನ್ನೊಂದು ಸೈಡಿಗೆ ಮಾತ್ರ ಕಟ್ಸ್ ಹಾಕ್ಬೋದು. ಫ್ರೆಶ್ ಮೀನು, ಗಟ್ಟಿ ಮೀನಾದರೆ ಎರಡು ಸೈಡ್ ಕೂಡ ಕಟ್ಸ್ ಹಾಕ್ಬೋದು, ಏನಾಗೋದಿಲ್ಲ. ಮೀನು ಮೆತ್ತಗಿದ್ದರೆ ಕಟ್ಸ್ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆ ಭಾಗ ಮಾಡಿದ ಸೈಡಲ್ಲಿ ಬೇಕಾದರೆ ಕಟ್ಸ್ ಹಾಕಬೇಡಿ. ತುಂಬ ದೊಡ್ಡ ಮೀನೇ ಆದ್ದರಿಂದ ಒಂದು ಸೈಡಿಗೆ ಅದು ಇದನ್ನು ಕಟ್ಸ್ ಹಾಕಲೇಬೇಕಾಗ್ತದೆ. ಆನಂತರ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಗೆಯೇ ಸ್ವಲ್ಪ ಅರಶಿನ ಹಾಕ್ಕೊಂಡು ಸ್ವಲ್ಪ ಮೆತ್ತಿಸಿ ಅದಕ್ಕೆ ಅದನ್ನು ಹಾಗೇನೆ ಬಿಡುವ. ತುಂಬ ದೊಡ್ಡ ಬಂಗುಡೆ, ಹಾಗಾಗಿ ಉಪ್ಪೆಲ್ಲ ಚೆನ್ನಾಗಿ ಎಳ್ಕೊಳ್ಳಿ ಅಂತ. ಎಷ್ಟು ದಪ್ಪ ಉಂಟು ನೋಡಿ ಬಂಗುಡೆ, ಅದಕ್ಕೆ ಉಪ್ಪು ಎಳ್ಕೊಳ್ಳಿ ಅಂತ. ಮ್ಯಾರಿನೇಟ್ ಮಾಡಿ ಜಾಸ್ತಿ ಹೊತ್ತಿಡುವುದಾದರೆ ಅದು ಕೂಡ ನಡೀತದೆ, ಮೊದಲೇ ಉಪ್ಪು ಹಾಕಬೇಕು ಅಂತಿಲ್ಲ. ನಾನಿಲ್ಲಿ ಉಪ್ಪು ಮತ್ತು ಅರಶಿನ ಹಾಕಿ ಸ್ವಲ್ಪ ಹೊತ್ತು ಇಡುವ ಅಂತ ಇದ್ದೇನೆ. ಆನಂತರ ತುಂಬ ಸಿಂಪಲಾಗಿ ಇದಕ್ಕೆ ಮಸಾಲೆ ಮಾಡೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕಲಿಕ್ಕಿಲ್ಲ. ನೋಡಿ, ಒಂದು ಇಷ್ಟು ಮೆಣಸು ತಗೊಂಡಿದ್ದೇನೆ, ಒಂದು 10-12 ಮೆಣಸು ಉಂಟು ಇದರಲ್ಲಿ. ತುಂಬ ಖಾರ ಉಂಟು ಮೆಣಸು ಮಾತ್ರ. ನಿಮ್ಮ ಚಪ್ಪೆ ಮೆಣಸಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಉಪ್ಪು ನಾವು ಆಲ್ರೆಡಿ ಮೀನಿಗೆ ಹಾಕಿದ್ದೇವೆ, ಮಸಾಲೆಗೆ ಬೇಕಾದಷ್ಟು ಉಪ್ಪು. ಆನಂತರ ಹುಳಿ, ನೆನೆಸಿದಂಥ ಹುಳಿ ಹಾಕ್ತಿದ್ದೇನೆ. ಗಟ್ಟಿ ಹುಳಿ ಕೂಡ ಹಾಕ್ಬೋದು ನೆನೆಸದೆ. ಆನಂತರ ಒಂದು 2-3 ಸಳು ಬೆಳ್ಳುಳ್ಳಿ, ಒಂದು ದೊಡ್ಡ ತುಂಡು ಶುಂಠಿ ಹಾಕ್ಕೊಂಡು ಒಂದು ಸ್ವಲ್ಪನೇ ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು ಅಥವಾ ಒಂದು ಕಾಲು ಸ್ಪೂನಷ್ಟು ಸೋಂಪು ಹಾಕ್ಕೊಂಡು ಇದನ್ನು ಒಮ್ಮೆ ನೀರು ಹಾಕದೆ ಹೀಗೇನೆ ಪುಡಿ ಮಾಡಬೇಕು. ನೀವು ಲೆಮನ್ ಜ್ಯೂಸ್ ಕೂಡ ಹಾಕ್ಬೋದು, ವಿನಿಗರ್, ಲೆಮನ್ ಜ್ಯೂಸು. ವಿನಿಗರ್ಗಿಂತ ಲೆಮನ್ ಜ್ಯೂಸ್ ಒಳ್ಳೆಯದು. ಲೆಮನ್ ಜ್ಯೂಸ್ ಹಾಕಿದರೆ ನಿಮಗೆ ಗ್ರೈಂಡ್ ಮಾಡುವಾಗ ನೀರು ಹಾಕಬೇಕು ಅಂತ ಇಲ್ಲ. ನೋಡಿ, ನೀರು ಹಾಕದೆ ಇಷ್ಟು ಗ್ರೈಂಡ್ ಮಾಡಿದ್ದೇನೆ. ಆನಂತರ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದರಲ್ಲಿ ನೀರು ಸಾಕಾಗುವುದಿಲ್ಲ ಅಂತಿದ್ರೆ ಒಂದು ಸ್ಪೂನಲ್ಲಿ ಒಂದು ಸ್ಪೂನ್ ಅಥವಾ ಒಂದು 2 ಸ್ಪೂನ್ ನೀರು ಹಾಕ್ಕೊಂಡು ಮಸಾಲೆ ಪೇಸ್ಟ್ ರೆಡಿ ಮಾಡಿದರೆ ಸಾಕು. ಜಾಸ್ತಿ ನೀರು ಹಾಕಬಾರ್ದು. ಲೆಮನ್ ಜ್ಯೂಸ್ ಎಲ್ಲ ಹಾಕಿದರೆ ನೀರು ಹಾಕಬೇಕು ಅಂತಲೇ ಇಲ್ಲ. ಅದರಲ್ಲೇ ಗ್ರೈಂಡ್ ಮಾಡ್ಬೋದು. ಆನಂತರ ನೋಡಿ ಈ ರೀತಿ ಪೇಸ್ಟ್ ಮಾಡಿಕೊಂಡು ಈ ಮೀನಿಗೆ ಕಟ್ಸ್ ಹಾಕಿದ್ದೇವಲ್ಲ, ಅದರೊಳಗೆಲ್ಲ ಈ ಮಸಾಲೆಯನ್ನು ತುರುಕಿಸಬೇಕು. ಆನಂತರ ಕಟ್ಸ್ ಹಾಕಿದರೆ ಆ ಕಟ್ಸಿಗೆ ಕೂಡ ಚೆನ್ನಾಗಿ ಮೆತ್ತಿಸ್ಕೊಂಡು ಮ್ಯಾರಿನೇಟ್ ಮಾಡಿ ಇಡಬೇಕು. ಇದಕ್ಕೆ ಉಪ್ಪು, ಹುಳಿ, ಖಾರ ಖಡಕ್ಕಾಗಿರಬೇಕು. ಕಾಯಿಮೆಣಸು ಖಡಕ್ಕಿದು ಹಾಕಿ, ಖಾರದು ಖಾರ ಆಗುವಷ್ಟು. ಖಾರ ಕಾಯಿಮೆಣಸು ಅಲ್ಲ ಅಂದರೆ ಖಾರ ಕಾಯಿಮೆಣಸು ಕೂಡ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಆನಂತರ ಹುಳಿ ಕೂಡ ಖಡಕ್ ಹಾಕಬೇಕು, ಉಪ್ಪು ಕೂಡ ಖಡಕ್, ಈ ಮೂರು ಇದಕ್ಕೆ ಖಡಕ್ಕಾಗಿ ಹಾಕಬೇಕು. ಆನಂತರ ಈ ಮಸಾಲೆಯನ್ನು ಲೇಪಿಸಿ ಸ್ವಲ್ಪ ಹೊತ್ತು ಇದನ್ನು ಮ್ಯಾರಿನೇಟ್ ಮಾಡಿ ಎಳ್ಕೊಳ್ಳಿಕ್ಕೆ ಬಿಡ್ಬೋದು. ಅಥವಾ ಇದನ್ನು ಬೇಯಿಸೋದ್ರಿಂದ, ನಾವು ಇದನ್ನು ಬೇಯಿಸಲಿಕ್ಕೆ ಕಾಯಿಸಲಿಕ್ಕೆ ಮತ್ತು ಎಂತ ಇಲ್ಲ, ಹಾಗಾಗಿ ಬೇಯಿಸೋದ್ರಿಂದ ಅದು ಎಳ್ಕೊಂಡು ಬೇಯ್ತದೆ. ಆದರೆ ಮ್ಯಾರಿನೇಟ್ ಮಾಡಿ ಎಳ್ಕೊಳ್ಳಿಕ್ಕೆ ಬಿಟ್ಟರೆ ಒಳ್ಳೆಯದು, ಒಳ್ಳೆ ಎಳ್ಕೊಳ್ತದೆ, ದೊಡ್ಡ ಬಂಗುಡೆ ಅಲ್ವಾ. ಆನಂತರ ಬಾಳೆ ಎಲೆ ತಗೊಂಡಿದ್ದೇನೆ. ಬಾಳೆ ಎಲೆಯನ್ನು ಚೆನ್ನಾಗಿ ಬಾಡಿಸಬೇಕು, ಇಲ್ಲಾಂದರೆ ನಮಗೆ ಫೋಲ್ಡ್ ಮಾಡುವಾಗ ಹರಿತದೆ. ಬಾಡಿಸ್ಕೊಂಡು ಹೇಗೆ ಬೇಕು ಹಾಗೆ ಕಟ್ಟಿದರೆ ಆಯಿತು. ನೋಡಿ, ಡಬಲ್ ಆಗಿಯೂ ಕಟ್ಬೋದು ಅಥವಾ ಸಿಂಗಲ್ ಬಾಳೆ ಎಲೆಯಲ್ಲಿ ಕೂಡ ಕಟ್ಬೋದು. ಇದು ಯಾಕೆಂದರೆ ನಾವು ನೀರೆಲ್ಲ ಹಾಕಿ ನೀವು ಗ್ರೈಂಡ್ ಮಾಡಿದರೆ ಎಲ್ಲ ನೀರು ನೀರು ಬಿಡ್ತದೆ, ನೀರು ನೀರಾಗ್ತದೆ ಬಾಳೆ ಒಳಗೆ. ಅದಕ್ಕೆ ಆದಷ್ಟು ಮಸಾಲೆಯನ್ನು ಡ್ರೈ ಪೇಸ್ಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಆನಂತರ ಇದನ್ನು ನೋಡಿ ಚೆನ್ನಾಗಿ ಕಟ್ಟಿದ್ದೇನೆ. ಈ ರೀತಿ ಕಟ್ಟಿಕೊಂಡು ನಾನು ಡಬಲ್ ಎಲೆಯಲ್ಲಿ ಕಟ್ಟಿದ್ದೇನೆ. ಹಾಗೆಯೇ ಎರಡು ಸೈಡಿಗೆ ಅದರ ಬಾಳೆದೆ ನಾರಿನಿಂದ ಕಟ್ಟಿಕೊಂಡು ಇದನ್ನು ಹಬೆ ಪಾತ್ರೆ ಅಂದರೆ ಇಡ್ಲಿ ಎಲ್ಲ ಮಾಡ್ತೇವಲ್ಲ, ಆ ಹಬೆ ಪಾತ್ರೆಯಲ್ಲಿ ಇದನ್ನು ಬೇಯಿಸುವಂಥದ್ದು. ದೊಡ್ಡ ಬಂಗುಡೆ ಆದ್ದರಿಂದ ಒಂದು 10ರಿಂದ 15 ನಿಮಿಷ ಬೇಯಿಸ್ಬೋದು. ಸಣ್ಣ ಬಂಗುಡೆ ಆದರೆ ಒಂದು 10 ನಿಮಿಷ ಬೇಯಿಸಿದರೆ ಸಾಕು. ಬೇರೆ ಮೀನಿಗಿಂತ ನನ್ನ ಪ್ರಕಾರ ಬಂಗುಡೆ ಮೀನೇ ಒಳ್ಳೆಯದಾಗೋದು. ನಾನು ಬಂಗುಡೆ ಮೀನನ್ನು ಮಾತ್ರ ಈ ರೀತಿ ಸ್ಪೆಷಲ್ ಸ್ಪೆಷಲಾಗಿ ಮಾಡ್ತೇನೆ. ಬೇರೆ ಎಲ್ಲ ಮೀನನ್ನು ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗದೆ ಪಾಂಪ್ಲೆಟ್ ಮಾಡ್ಬೋದು. ಮತ್ತು ಪಾಂಪ್ಲೆಟ್ ಬಂಗುಡೆ ಅಷ್ಟೇ. ಇದು ಹೇಗೆ ಪರಿಮಳ ಬರ್ತಾ ಉಂಟಂದರೆ ಮನೆಯೆಲ್ಲ ಆ ಬೇಯುವಾಗ ಬಾಳೆ ಎಲೆ, ಕಾಯಿಮೆಣಸು, ಶುಂಠಿ, ಎಂಥ ಪರಿಮಳ ಗೊತ್ತುಂಟ. ಸ್ವಲ್ಪ ಇದನ್ನು ಬಿಸಿ ಆರಲಿಕ್ಕೆ ಬಿಡಬೇಕು. ಆನಂತರ ನೋಡಿ ಈಗ ಓಪನ್ ಮಾಡ್ತಾ ಇದ್ದೇನೆ. ತುಂಬ ನೀರು ಹಾಕಿ ಗ್ರೈಂಡ್ ಮಾಡಿದ್ರೆ ಉಂಟಲ್ಲ, ನೀರು ನೀರು ಇರ್ತದೆ. ಆದರೂ ಆ ನೀರು ಕೂಡ ಉಂಟಲ್ಲ ಎಷ್ಟೊಂದು ಪುಲ್ಪಾಗಿರ್ತದೆ ಅಂದರೆ, ಅದಕ್ಕೆ ನಾನು ಹೇಳಿದ್ದು ಉಪ್ಪು, ಹುಳಿ, ಖಾರ ಈ ಮೂರು ಇದಕ್ಕೆ ಖಡಕ್ಕಾಗಿ ಹಾಕಬೇಕು, ಆವಾಗಲೇ ಇದು ಚೆನ್ನಾಗಾಗೋದು. ಉಪ್ಪು, ಹುಳಿ, ಖಾರ ಚಪ್ಪೆ ಆದರೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ನೋಡಿ, ನೋಡ್ಲಿಕ್ಕೆ ಇದರಲ್ಲಿ ಮಸಾಲೆ ನಿಮ್ಗೆ ಎಂತ ಕಾಣೋದಿಲ್ಲಲ್ಲ, ಅದು ಕಾಯಿ ಮೆಣಸು ತುಂಬ ಖಾರ ಉಂಟಲ್ವ, ಅದಕ್ಕೆ ಸ್ವಲ್ಪ ಮಸಾಲೆ ಉಳಿದಿತ್ತು, ನಾನು ಹಾಗೇನೆ ಇಟ್ಟಿದ್ದೇನೆ, ಎಲ್ಲ ಮಸಾಲೆ ಹಾಕಲಿಲ್ಲ, ತುಂಬ ಖಾರ ಉಂಟಿದು. ಇಷ್ಟು ಸ್ವಲ್ಪ ಮಸಾಲೆಯಲ್ಲಿ ಕೂಡ ಎಷ್ಟು ಖಾರ ಆಗಿದೆ ಅಂದರೆ ಆ ಬಾಯೆಲ್ಲ ನೀರು ಬರ್ತಿತ್ತು ನನಗೆ ತಿನ್ನುವಾಗ, ಅಷ್ಟೊಂದು ಖಾರ ಆಗಿದೆ.
ಬೇಯುವಾಗಲೇ ಮನೆಯಲ್ಲೆಲ್ಲ ಕೇಳ್ತಿದ್ರು, ಎಂತ ಸ್ಪೆಷಲ್ ಇವತ್ತು ಅಂತ, ಬಂಗುಡೆ ಮೀನಲ್ಲಿ ಎಂತ ಇವತ್ತು ನನ್ನ ಇನ್ನೋವೇಟಿವ್ ರೆಸಿಪಿ ಮಾಡಿದ್ದೇನೆ, ನನ್ನ ಸ್ಪೆಷಲ್ ಏನು ಮಾಡಿದ್ದೇನೆ ಅಂತ. ಯಾಕಂದರೆ ಆ ರೀತಿ ಮನೆಯೆಲ್ಲ ಪರಿಮಳ ಬರ್ತಿತ್ತು. ದೊಡ್ಡ ದೊಡ್ಡ ಬಂಗುಡೆ ಮೀನು ಸಿಕ್ಕಿದ್ರೆ ಇವತ್ತೇ ಟ್ರೈ ಮಾಡಿ ಅಂತ, ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗ್ಬೋದು ಅಂತ ಭಾವಿಸ್ತೇನೆ. ಸಖತ್ತು ಸೂಪರ್ ಆಗ್ತದೆ ಮಾತ್ರ.